Habibi, come to Dubai.
ನಮಸ್ಕಾರ ಎಲ್ಲರಿಗೂ, welcome back to my channel AshyanDiaries. ಇವಾಗ ಸಂಜೆ ಆಗಿದೆ, ಕೆಲಸ ಎಲ್ಲ ಮುಗೀತು. 6:30 ಆಗ್ತಾ ಬಂತು ಸಂಜೆ. ಸೊ ಟೀಗೆಲ್ಲ ರೆಡಿ ಮಾಡ್ತಿದ್ದೇನೆ. ಮಗಳಿಗೆ ಇಲ್ಲಿ ಹಾಲು ರೆಡಿ ಮಾಡಿದ್ದೇನೆ. ಇದಕ್ಕೆ ಸ್ವಲ್ಪ ಚಾಕ್ಲೇಟ್ ಸಿರಪ್ ಹಾಕಿ ಕೊಡೋದು ಅವಳಿಗೆ ಇಷ್ಟ ಆಗ್ತದೆ ಅವಳಿಗೆ ಕುಡಿಲಿಕ್ಕೆ. ಸೊ ಮತ್ತು ನಮಗೆ ಟೀ ಮಾಡಿದ್ದೇನೆ. ಸೊ ಟೀ ಜೊತೆಗೆ ಏನಾದರೂ ತಿನ್ನಲಿಕ್ಕೆ ಬೇಕಲ್ವಾ, ಅದಕ್ಕೆ ಏನಾದರೂ ಒಂದು ತಿಂಡಿ ಎಂತ ಮಾಡೋದಂತ ಗೊತ್ತಿಲ್ಲ. ಪಾಪ ನನ್ನ ಗಂಡ ಆಫೀಸಿಂದ ಬರುವಾಗ ಹಸಿವಾಗ್ತದೆ ಹೇಳ್ತಾರೆ, ಅದಕ್ಕೆ ಎಂತಾದರೂ ಮಾಡಬೇಕಲ್ಲ. ಮೊನ್ನೆ ನಾನೊಂದು ಮ್ಯಾಗಿದೊಂದು ಎಂಥದ್ದು ಒಂದು ವೈರಲ್ ರೆಸಿಪಿ ನೋಡಿದ್ದೆ, ಅದನ್ನೊಂದು ಟ್ರೈ ಮಾಡುವ ಅಂತ ಇದ್ದೇನೆ. ನೋಡುವ, ಟ್ರೈ ಮಾಡ್ತೇನೆ, ಹೇಗೆ ಆಗ್ತದೆ ನೋಡುವ ಅಲ್ಲ. ಟ್ರೈ ಮಾಡೋದ್ರಲ್ಲಿ ಎಂತ ಇಲ್ಲ ಅಲ್ಲ. ಹಾಗೆ ಇದೆ ನೋಡಿ, ಇವಳಿಗೆ ಚಾಕ್ಲೇಟ್ ಮಿಲ್ಕ್. ಮತ್ತು ಇಲ್ಲಿ ಬೆಳಗ್ಗೆದು ಸ್ವಲ್ಪ ಹಿಟ್ಟಿತ್ತು, ನೀರು ದೋಸೆ ಮಾಡಿದ್ದು. ಸೊ ನೀರು ದೋಸೆ ಎರಡೇ ಹತ್ತು ಮಾಡಿಟ್ಟಿದ್ದೇನೆ, ತಿನ್ನೋದಾದರೆ ತಿನ್ಬೋದಲ್ಲ. ಇವಾಗ ಇವಳಿಗೆ ಕೊಡುವ ಚಾಕ್ಲೇಟ್ ಮಿಲ್ಕ್. ಏನೋ ಚಾಕ್ಲೇಟ್ ಮಿಲ್ಕ್. ಇವಳು ಟಿವಿ ನೋಡ್ತಿದ್ದಾಳೆ ಆರಾಮದಲ್ಲಿ, ಅವಳ ಟಿವಿ ನೋಡುವ ಟೈಮ್ ನೋಡಿ. ನಾವಿದೇ ನೋಡಬೇಕು ದಿನಾಲು. ಅವಳಿಗಲ್ಲಿ ತಿನ್ನಲಿಕ್ಕೆಲ್ಲ ಕೊಟ್ಟಿದ್ದೆ, ಅರ್ಧ ತಿಂದಿದ್ದಾಳೆ, ಅರ್ಧ ಅಲ್ಲೇ ಬಿಟ್ಟಿದ್ದಾಳೆ. ಸೊ 2 ಪ್ಯಾಕೆಟ್ ಉಂಟು ಮ್ಯಾಗಿ, ನೋಡುವ ಅದನ್ನು ಟ್ರೈ ಮಾಡುವ. ಎಂಥದ್ದು ಹೊಸದು, ನಾವು ನಾರ್ಮಲ್ ಮಾಡುವಾಗೆ ಅಲ್ಲ ಮ್ಯಾಗಿ, ಎಂಥದ್ದು ಬೇರೆ ಟೈಪಲ್ಲಿ ಮಾಡ್ತಾರೆ. ಹೇಗೆ ಆಗ್ತದೆ ಅಂತ ಗೊತ್ತಿಲ್ಲ ಟೇಸ್ಟ್, ಆದರೆ ಟ್ರೈ ಮಾಡುವ ಅಂತ. ಒಳ್ಳೆ ಆದರೆ ಗಂಡ ಸ್ವಲ್ಪ ಅಪ್ರಿಷಿಯೇಟ್ ಮಾಡ್ತಾರಲ್ಲ, ಅವ ಚೆನ್ನಾಗಿದೆ ಏನೋ ನೀವು ಟ್ರೈ ಮಾಡಿದಾಳಂತ. ನೋಡುವ ಬನ್ನಿ. ಇವಳು ನೋಡಿ ಇಲ್ಲಿ ಟಿವಿ ನೋಡೋದು ಬಿಟ್ಟು ಇಲ್ಲಿ ಬಂದಿದ್ದಾಳೆ. ಎಂತಕ್ಕೆ ಇಲ್ಲಿ ಬಂದದ? ಹೊಸ ಹೊಸ ಟಿವಿ ಪಡೋಸ್. ಫಸ್ಟಿಗೆ ಇದು ಮ್ಯಾಗಿಯಲ್ಲಿ ಬಾಯ್ಲ್ ಮಾಡಲಿಕ್ಕೆ ಇಡ್ಲಿಕ್ಕೆ ಉಂಟು, ಅದಕ್ಕೆ ನಾನು ನೀರು ಇಟ್ಟಿದ್ದೇನೆ ಈಗ. ಅದು ನೀರು ಸ್ವಲ್ಪ ಕುದಿ ಬರಲಿ, ಅಷ್ಟರವರೆಗೆ ನಾನು ಸಹ ಕುತ್ಕೊಂಡು ಇವಳೊಟ್ಟಿಗೆ ಟಿವಿ ನೋಡ್ತೇನೆ ಅಂತ. ನನಗೀಗ ಇವಳೊಟ್ಟಿಗೆ ಎಲ್ಲ ರೈಮ್ಸ್ ಇನ್ನು ಇದ್ದದೆಲ್ಲ ಬಾಯಿಪಾಠ ಆಗಿ ಹೋಗಿದೆ ನನಗೆ. ಓಯ್, ಇಡೀ ಮನೆ ಉಂಟಲ್ಲ, ಎಲ್ಲ ಟಾಯ್ಸ್ ಎಲ್ಲ ಕಡೆ ಹಾಕಿ ಇಡ್ತಾಳೆ. ಅದನ್ನೀಗ ಸದ್ಯಕ್ಕೀಗ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಇನ್ನು ನೆಕ್ಸ್ಟ್ ಇನ್ನೊಂದು 5 ನಿಮಿಷದಲ್ಲಿ ಅದು ಟಿವಿ ಆಫ್ ಆಗುವಾಗ, ಹಾಂ ಟಿವಿ ಆಫ್ ಆಗುವಾಗ ಎಲ್ಲ ಹೊರಗೆ ಬರ್ತದೆ. ಡಾಡಾ ಎಲ್ಲಿಯ ನಿನ್ನದು? ಡಾಡಾ ಎಲ್ಲಿದ್ದಾರೆ? ಡಾಡಾ ಡಾಡಾ ವೇರ್ is Dada?
ಹಾಂ, ಫಸ್ಟಿಗೆ ಇಲ್ಲಿ ಮ್ಯಾಗಿಯನ್ನು ಬಾಯ್ಲ್ ಮಾಡಲಿಕ್ಕೆ ಇಡಬೇಕು. ಮ್ಯಾಗಿ ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ನನ್ನ ಹತ್ರ ಸ್ಟ್ಯಾಂಡ್ ಇಲ್ಲ. ನಾನು ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಮ್ಯಾಗಿ ಹಾಕ್ತಿದ್ದೇನೆ. ಎಂತ ಮಾಡೋದು? ಇನ್ನೊಂದು ಸ್ಟ್ಯಾಂಡ್ ತರಬೇಕಾ ಅಂತ ಈಗ. ಇಲ್ಲ ಸೆಲ್ಫಿ ಸ್ಟಿಕ್ ಎಂಥದ್ದೊಂದು ಟ್ರೈಪಾಡ್ ಸಿಗ್ತದಲ್ಲ. ಸೊ ಇಲ್ಲಿ ಮ್ಯಾಗಿ ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ಫಸ್ಟಿಗೆ ಇದನ್ನು ಸಪ್ರೇಟಾಗಿ ಬಾಯ್ಲ್ ಮಾಡಬೇಕು. ಸೊ ಅದು ಬಾಯ್ಲ್ ಆಗಲಿ. ನೋಡಿ, ಇಲ್ಲಿ ಇದಕ್ಕೆ ಆನಿಯನ್, ಕ್ಯಾಪ್ಸಿಕಮ್ ಮತ್ತು ಗಾರ್ಲಿಕನ್ನು ಹಾಕಿದ್ದೇನೆ ಈಗ. ನೆಕ್ಸ್ಟ್ ಇದಕ್ಕೆ ಮ್ಯಾಗಿ ಮಸಾಲ ಹಾಕ್ಲಿಕ್ಕುಂಟು. ಇದಕ್ಕೆ ಮ್ಯಾಗಿ ಮಸಾಲ ಹಾಕಿದ್ದೇನೆ. ಆಮೇಲೆ ಬಾರ್ಬಿಕ್ಯೂ ಸಾಸ್ ಅದು ತಂದದಿತ್ತು ನನ್ನ ಹತ್ರ, ಅದಕ್ಕೆ ಬಾರ್ಬಿಕ್ಯೂ ಸಾಸ್ ಹಾಕಿದ್ದೇನೆ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಬಿಸಿ ಮಾಡಿ ಅದನ್ನು ಹಾಕಬೇಕು ಇದಕ್ಕೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಮ್ಯಾಗಿ ಉಂಟಲ್ಲ, ಮ್ಯಾಗಿಯನ್ನು ಬಾಯ್ಲ್ ಮಾಡಿ ಸ್ಟ್ರೈನ್ ಮಾಡಿ ಇಟ್ಟಿದ್ದೆ, ಅದನ್ನು ಇದಕ್ಕೆ ಮಿಕ್ಸ್ ಮಾಡಬೇಕೀಗ. ಇದನ್ನು ಎರಡು ಚಮಚದಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡಿದರೆ ಸ್ವಲ್ಪ ಈಸಿಲಿ ಆಗ್ತದೆ. ನೋಡಿ, ಇದನ್ನು ಫುಲ್ಲು ಮಿಕ್ಸ್ ಮಾಡಿದೆ. ಇನ್ನು ಟೇಸ್ಟ್ ಮಾಡಿ ನೋಡುವ ಹೇಗೆ ಆಗಿದೆ ಅಂತ.
आज मुझे मेरा ऑर्डर रिसीव हुआ, उसको बाद में अनबॉक्स करेंगे, पहले आज सुबह की बात बताती हूँ। आज सुबह उठने का मेरा मोटिवेशन था परवेश की 1 घंटे की कड़ी मेहनत से साफ पानी पीना।
कशा आला ना?
सुबह जल्दी से मैं उठी, लाइट ऑन वो उठ ना जाए क्योंकि उसने कहा था कि मैं हाथ भी नहीं लगाने दूंगा।
खा खा।
बाहर गई तो वो सोया था।
Nice, ನನ್ನ ಹಸ್ಬೆಂಡ್ ರಿವ್ಯೂ ಕೊಟ್ಟರು ನೋಡಿ, ಒಳ್ಳೆ ಆಗಿದಂತೆ.
फिर मैंने जग पर देखा, उसने ये उसी जग से पानी पिया। पानी से ज्यादा मजा उसका।
ಹಾಂ, ಸೊ ನನ್ನ ಹಸ್ಬೆಂಡ್ ಹೇಳಿದರು ಭಾರಿ ಒಳ್ಳೆ ಆಗಿದೆ ಅಂತ. ನೋಡುವ, ನಾನು ಸಹ ಟೇಸ್ಟ್ ಮಾಡಿ ನೋಡ್ತೇನೆ ಹೇಗೆ ಪಾಸ ರೆಸಿಪಿ ಅಂತ.
They forgot the present. I will help you. Thank you.
Actually ತುಂಬ ಒಳ್ಳೆ ಆಗಿದೆ ಅದು. ಮೇ ಬಿ ಬಾರ್ಬಿಕ್ಯೂ ಸಾಸ್ ಉಂಟಲ್ಲ, ಅದು ಒಳ್ಳೆ ಫ್ಲೇವರ್ ಕೊಡ್ತಾ ಉಂಟು. ಇವಳು ನೋಡಿ, ಇವಳಿಗೆ ಫ್ರೆಂಚ್ ಫ್ರೈಸ್ ತಂದು ಕೊಟ್ಟಿದ್ದಾರೆ, ತಿಂತಿದ್ದಾಳೆ. ಈಗ ಒಂದು ಗಮ್ಮತ್ತು ನೋಡಿ, ನಾನು ಅವಳಿಗೆ ಕೇಳ್ತೇನೆ, ಏನು, give me French fries please, please.
ಪ್ಲೀಸ್ ಇನ್ನು ಒನ್ ಒನ್. ನೋ ನೋ, ಅವಳು ಕೊಡುವುದಿಲ್ಲ. ಎನಿವೇಸ್, ಸೊ ನಾವು ಟೀ ಕುಡಿತೇವೆ. ರಿಯಲಿ ಟೇಸ್ಟ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಇದು ಫಸ್ಟ್ ಟೈಮ್ ಹೀಗೆ ಟ್ರೈ ಮಾಡಿದ್ದು ನಾನು. ನೀವು ಸಹ ಟ್ರೈ ಮಾಡಿ ನೋಡಿ. ನಿಮ್ಮ ಹತ್ರ ಬಾರ್ಬಿಕ್ಯೂ ಸಾಸ್ ಇಲ್ಲದಿದ್ದರೆ ಉಂಟಲ್ಲ, ಟೊಮೆಟೊ ಕೆಚಪ್ ಮತ್ತು ಚಿಲ್ಲಿ ಸಾಸ್ ಇದ್ದರೆ ಅದನ್ನು ಸಹ ಹಾಕ್ಬೋದು. ಮೇ ಬಿ ಅದು ಸಹ ಒಳ್ಳೆಯದಾಗ್ಬೋದೇನೋ. ನೆಕ್ಸ್ಟ್ ಟೈಮ್ ಅದನ್ನು ಸಹ ಹಾಕಿ ಟ್ರೈ ಮಾಡಬೇಕು. ಮೆಲ್ಲ ಇವಳದು ಕಾರ್ಟೂನ್ ಇದು ಚೇಂಜ್ ಮಾಡಿದೆ. ನಮ್ಮದೊಂದು ಮೂವಿ ಬಾಕಿ ಇತ್ತು ನೋಡಲಿಕ್ಕೆ, ಅದನ್ನು ನೋಡುವ ಅಂತೇಳಿ. ಮುಂಚೆ ಉಂಟಲ್ಲ, ಒಂದು ದಿನದಲ್ಲಿ ಇಲ್ಲ ಒಂದು ರಾತ್ರಿಯಲ್ಲಿ ಎರಡು ಮೂರು ಮೂವಿ ಎಲ್ಲ ನೋಡ್ತಿದ್ದೆ ಕೂತ್ಕೊಂಡು. ಈಗ ನಮಗೆ ಟಿವಿ ನೋಡಲಿಕ್ಕೆ ಸಿಗೋದೇ ಭಾರಿ ಕಷ್ಟದಲ್ಲಿ. ನೋಡಿ, ಈ ಮೂವಿ ನೋಡ್ತಿದ್ದದ್ದು ನಾವು, ಫಾರ್ ರಿಜಿಸ್ಟ್ರೇಷನ್. ನಮ್ಮ ಮಂಗಳೂರಿನ ಆನ್ ಬಾನ್ ಶಾನ್ ಹೇಳ್ತಾರಲ್ಲ, ಅರವಿಂದ ಬೋಳಾರವರು. ಇವರು ನಮ್ಮ ಆರ್.ಜೆ. ನಾಗರಾಜ್. ಇವಾಗ ಪೃಥ್ವಿ ಅಂಬರ್ ಚೇಂಜ್ ಮಾಡಿದ್ದಾರೆ ಹೆಸರು, ಸ್ಕ್ರೀನ್ ನೇಮ್ ಪೃಥ್ವಿ ಅಂಬರ್ ಅವ್ರದ್ದು. ಹಾಂ, ಓಕೆ. ನೀವು ಸಹ ಹೀಗೆ ಎಕ್ಸಸೈಸ್ ಮಾಡಿ ಆಯಿತಾ? ನೋಡಿ, ನಮ್ಮ ಯೋಗ ಇನ್ಸ್ಟ್ರಕ್ಟರ್ ಹೇಳಿಕೊಡ್ತಿದ್ದಾರೆ, ಇನಾರ ಸೇಲ ಲೋಬೋ. ಹಾಂ, ಇನ್ನು ये बुशा करो क्या? ಏಕೋ ಸ್ನಾನ ಮಾಡಲಿಕ್ಕೆ ಕೇಳುದಿಲ್ಲ ಹುಡುಗಿ. ಬಾರ ಇಲ್ಲಿ, ಬಾರ ಬಾರ ಬಾರ, ಸ್ನಾನ ಮಾಡ್ಲಿಕ್ಕೆ ಹೋಗುವರ ಬಾರ. ಮಗ ಮಾಡುದು ನೋಡಿ, ಮಾಡುದು ನೋಡಿ, ನೋಡಿ. ನೋಡಿ, ಹಿಡ್ದೆ ಇವಳನ್ನು, ಇವಳನ್ನು. ಇನ್ನು ಇವಳನ್ನು ಸ್ನಾನ ಎಲ್ಲ ಮಾಡಿಸಿ ಫ್ರೆಶ್ ಅಪ್ ಆಗಿ ಮತ್ತೆ ಬರ್ತೇವೆ. Okay okay. Thumbs up the. ಯವ್ವ. ಯಾ.
ಸೊ ಸ್ನಾನ ಎಲ್ಲ ಆಯಿತು, ಈಗ ಊಟಕ್ಕೆ ರೆಡಿ ಮಾಡ್ತಿದ್ದೇನೆ. ನಾವು ಊಟ ಮಾಡೋದಿಲ್ಲ, ಯಾಕಂದರೆ ಸಂಜೆ ತಿಂದದೆ ಹೊಟ್ಟೆ ಫುಲ್ ಉಂಟು. ಇವಳಿಗೆ ಈನುಗೆ ಮಾತ್ರ ಸ್ವಲ್ಪ ಕೊಡುವ ಅಂತ. ಅವಳು ಸಹ ಫ್ರೆಂಚ್ ಫ್ರೈಸ್ ಎಲ್ಲ ತಿಂದಿದ್ದಾಳೆ. ಸೊ ಅವಳದು ಸಹ ಹೊಟ್ಟೆ ಫುಲ್ ಇರಬೇಕು. ಸೊ ಜಾಸ್ತಿ ಕೊಡೋದಿಲ್ಲ ಅವಳಿಗೆ, ಲೈಟ್ ಸ್ವಲ್ಪ ಕೊಡೋದು. ದೋಸೆ ಇತ್ತಲ್ವ, ನೀರು ದೋಸೆ, ಅದನ್ನೇ ಕೊಡುವ ಅಂತ. ಮತ್ತು ಎಗ್ ಮಸಾಲ ಮಾಡಿದ್ದೇನೆ, ಅದರ ಜೊತೆಗೆ ಕೊಡೋದು. ಇಲ್ಲಿ IPL ನೋಡ್ತಿದ್ದಾರೆ, IPL. ಇವಳದಿಲ್ಲಿ ಊಟ ಆಗ್ತಾ ಉಂಟು. ಸೊ ನಮ್ಮದು ಊಟ ಎಲ್ಲ ಆಯಿತು, ನಾವು ಊಟ ಮಾಡಿಲ್ಲ, ಈನುಗೆ ಊಟ ಎಲ್ಲ ಕೊಟ್ಟಾಯಿತು. ಈಗ ಅವಳು ಮಲಗಿದ್ದಾಳೆ. ಸೊ ನಾನಿವಾಗ ಬೆಳಿಗ್ಗೆಗೆ ಬ್ರೇಕ್ಫಾಸ್ಟಿಗೆ ಮತ್ತು ಮಧ್ಯಾಹ್ನಕ್ಕೆ ಎರಡಕ್ಕೂ ಆಗುತ್ತೆ, ಮಧ್ಯಾಹ್ನ ಲಂಚಿಗೂ ಆಗುತ್ತೆ. ಪುಲಾವ್ ಮಾಡಲಿಕ್ಕೆ ಇಟ್ಟಿದ್ದೀನಿ ನೋಡಿ. ನಾನು ಕುಕ್ಕರಲ್ಲಿ ಮಾಡೋದು, ಬೇಗ ಆಗ್ತದೆ. ನನಗೆ ಉಂಟಲ್ಲ ಜಾಸ್ತಿ ಹೊತ್ತು ಕಿಚನಲ್ಲಿ ನಿಲ್ಲಲಿಕ್ಕೆ ಇಷ್ಟ ಇಲ್ಲ, ಬೇಗ ಬೇಗ ಆಗಬೇಕೆಲ್ಲ. ಸೊ ನಾನು ಯಾವುದೆಲ್ಲ ಬೇಗ ಆಗ್ತದೆ ನೋಡಿ ರೆಸಿಪೀಸ್, ಅಂಥದ್ದೆಲ್ಲ ಮಾಡೋದು ನಾನು. ಸೊ ಇವಾಗ ಪುಲಾವ್ ಮಾಡಲಿಕ್ಕೆ ಇಟ್ಟಿದ್ದೀನಿ, ಒಂದೇ ವಿಸಿಲ್ ತೆಗೆದ್ರೆ ಪುಲಾವ್ ರೆಡಿ ಆಗುತ್ತೆ. ಸೊ ಬೆಳಿಗ್ಗೆಗೆ ಬ್ರೇಕ್ಫಾಸ್ಟಿಗೆ ಹಾಗೆ ಮಧ್ಯಾಹ್ನದ್ದು ಲಂಚಿಗೆ ಆಗುತ್ತದು. ಮತ್ತು ರಾತ್ರಿಗೆ ಏನಾದರೂ ಮಾಡ್ಬೋದು, ಯಾಕಂದರೆ ಸ್ಯಾಟರ್ಡೇ ನನ್ನ ಹಸ್ಬೆಂಡಿಗೆ ಹಾಫ್ ಡೇ. ಸೊ ಹಾಗಾಗಿ ಸ್ಯಾಟರ್ಡೇ ಬೆಳಗ್ಗೆ ಮಾಡ್ಬೋದು ಅಡುಗೆ. ಸೊ ಹಾಗಂತ ಇನ್ನೂ ಸ್ವಲ್ಪ ಹೊತ್ತಲ್ಲಿ ಈಗ ಮಲಗೋದು ಆಯಿತು, ಇವತ್ತಿದು ದಿನ ಮುಗೀತು. ಸೊ ಇವಾಗ ಒಮ್ಮೆ ಪುಲಾವ್ ರೆಡಿ ಆದ ತಕ್ಷಣ ಹೋಗಿ ತಾಚಿ ಮಾಡೋದು. ಓಕೆ, ಸೊ ಇವತ್ತಿನ vlog ಇಲ್ಲಿಗೆ ಮುಗಿಸ್ತೇನೆ ನಾನು. Thanks for watching. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದೀರಾ, ನನ್ನ ವೀಡಿಯೋಸನ್ನು ನೋಡ್ತಿದ್ದೀರಾ, ನನ್ನ ವೀಡಿಯೋಸನ್ನು ಶೇರ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ, ಎಲ್ಲರಿಗೂ ನಾನು thank you ಹೇಳ್ತಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. So thank you and good night.